തനു നിന്നു മനവു നിന്നു തനു നിന്നു മനവു നിന്നു എന്ന ജീവന ജീവനു നിന്നു നു നിന്നവന ഋണവും മാത്ര വിനന്നത ಓಂ ಶಾಂತಿ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತವಾಗ್ತಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಏಳು ಹೊಸ ವರ್ಷದಲ್ಲಿ ಅಖಂಡ ಮಹಾದಾನಿ ಅಖಂಡ ನಿರ್ವಿಘ್ನ ಅಖಂಡ ಯೋಗಿ ಹಾಗೂ ಸದಾ ಸಫಲತಾ ಮೂರ್ತಿಯಾಗಬೇಕು ಇಂದು ಬಾಕ್ತಾದರವರು ತನ್ನ ಎದುರಿನಲ್ಲಿ ಡಬಲ್ ಸಭೆಯನ್ನು ನೋಡ್ತಿದ್ದೇವೆ ಒಂದಂತೂ ಸಾಕಾರದಲ್ಲಿ ಸಮ್ಮುಖದಲ್ಲಿ ಕುಳಿತಿದ್ದೀರಿ ಹಾಗೂ ಮತ್ತೊಂದು ದೂರದಲ್ಲಿ ಕುಳಿತಿದ್ದರೂ ಹೃದಯದಿಂದ ಸಮೀಪವಾಗಿ ಕಾಣಿಸ್ತಿದೆ ಎರಡು ಸಭೆಗಳ ಶ್ರೇಷ್ಠ ಆತ್ಮರ ಮಸ್ತಕದಲ್ಲಿ ಆತ್ಮದೀಪ ಹೊಳಿತಿದೆ ಎಷ್ಟು ಸುಂದರವಾಗಿ ಹೊಳೆಯುತ್ತಿರುವುದು ಕಾಣಿಸ್ತಿದೆ ಇಷ್ಟೆಲ್ಲರೂ ಒಂದೇ ಸಂಕಲ್ಪ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗಿ ಪರಮಾತ್ಮನ ಪ್ರೀತಿಯಲ್ಲಿ ಲವ್ಲೀನವಾಗಿ ಏಕಾಗ್ರ ಬುದ್ಧಿಯಿಂದ ಸ್ನೇಹದಲ್ಲಿ ಸಮಾವೇಶವಾಗಿರುವುದು ಎಷ್ಟು ಪ್ರಿಯವಾಗಿದೆ ತಾವು ಸಹ ಇಂದು ವಿಶೇಷವಾಗಿ ಹೊಸ ವರ್ಷವನ್ನು ಆಚರಣೆ ಮಾಡಲು ತಲುಪಿದ್ದೀರಿ ಬಾಪ್ತಾದರವರು ಸಹ ಎಲ್ಲ ಮಕ್ಕಳ ಹುಮ್ಮಸ್ಸು ಉತ್ಸಾಹವನ್ನು ನೋಡಿ ಹೊಳೆಯುತ್ತಿರುವ ಆತ್ಮದೀಪವನ್ನು ನೋಡಿ ಹರ್ಷಿತರಾಗ್ತಿದ್ದೇವೆ ಈ ದಿನ ಸಂಗಮದ ದಿನವಾಗಿದೆ ಒಂದು ಹಳೆಯ ವರ್ಷದ ವಿದಾಯಿ ಹಾಗೂ ಹೊಸ ವರ್ಷದ ಶುಭಾಶಯಗಳು ಆಗುವುದಿದೆ ಹೊಸ ವರ್ಷ ಅರ್ಥಾತ್ ಹೊಸ ಉಮಂಗ ಹಾಗೂ ಉತ್ಸಾಹ ಸ್ವಪರಿವರ್ತನೆಯ ಉಮಂಗವಿದೆ ಸರ್ವ ಪ್ರಾಪ್ತಿಗಳನ್ನು ಸ್ವಯಂನಲ್ಲಿ ಪ್ರಾಪ್ತಿ ಮಾಡಿಕೊಂಡಿರುವುದನ್ನು ನೋಡಿ ಮನಸ್ಸಿನಲ್ಲಿ ಉತ್ಸಾಹವಿದೆ ಪ್ರಪಂಚದವರು ಸಹ ಈ ಉತ್ಸವವನ್ನು ಆಚರಣೆ ಮಾಡ್ತಾರೆ ಅವರಿಗೆ ಒಂದು ದಿನದ ಉತ್ಸವವಾಗಿದೆ ಮತ್ತು ತಾವು ಅದೃಷ್ಟಪ್ರಿಯ ಮಕ್ಕಳಿಗೆ ಸಂಗಮ ಯುಗದ ಪ್ರತಿದಿನ ಉತ್ಸವವಾಗಿದೆ ಏಕೆಂದರೆ ಖುಷಿಯ ಉತ್ಸಾಹ ಇದೆ ಪ್ರಪಂಚದವರಾದರೆ ನಂದಿ ಹೋಗಿರುವ ದೀಪವನ್ನು ಬೆಳಗಿಸಿ ಹೊಸ ವರ್ಷವನ್ನು ಆಚರಣೆ ಮಾಡ್ತಾರೆ ಮತ್ತೆ ಬಾಪ್ತಾದ ಹಾಗೂ ತಾವು ನಾಲ್ಕಾರು ಕಡೆ ಜಾಗೃತರಾಗಿರುವ ದೀಪಗಳ ಜೊತೆ ಹೊಸ ವರ್ಷದ ಉತ್ಸವವನ್ನು ಆಚರಣೆ ಮಾಡಲು ಬಂದಿದ್ದೀರಿ ಅವರಾದರೆ ಪದ್ಧತಿಯನ್ನು ಆಚರಣೆ ಮಾಡುವ ಸಲುವಾಗಿ ನಿಮಿತ್ತ ಮಾತ್ರವಾಗಿ ಮಾಡ್ತಾರೆ ಆದರೆ ತಾವೆಲ್ಲ ಜಾಗೃತವಾಗಿರುವ ದೀಪಗಳಾಗಿದ್ದೀರಿ ತಮ್ಮ ಹೊಳೆಯುತ್ತಿರುವ ದೀಪ ಕಂಡುಬರುತ್ತಿದೆಯಲ್ಲವೇ ಇದು ಅವಿನಾಶಿ ದೀಪವಾಗಿದೆ ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರೂ ಮನಸ್ಸಿನಲ್ಲಿ ಸ್ವಯಂ ಪ್ರತಿ ವಿಶ್ವದ ಆತ್ಮರ ಪ್ರತಿ ಯಾವುದಾದರೂ ಹೊಸ ಪ್ಲಾನ್ ಮಾಡಿದ್ದೀರಾ ಹನ್ನೆರಡು ಗಂಟೆಯ ನಂತರ ಹೊಸ ವರ್ಷ ಆರಂಭವಾಗ್ತದೆ ಅಂದಾಗ ಈ ಹೊಸ ವರ್ಷವನ್ನು ವಿಶೇಷವಾಗಿ ಯಾವ ರೂಪದಲ್ಲಿ ಆಚರಣೆ ಮಾಡ್ತೀರಿ ಹೇಗೆ ಹಳೆಯ ವರ್ಷ ವಿದಾಯಿ ತೆಗೆದುಕೊಂಡಾಗ ತಾವೆಲ್ಲರೂ ಸಹ ಹಳೆಯ ಸಂಕಲ್ಪ ಹಳೆಯ ಸಂಸ್ಕಾರಗಳಿಗೆ ವಿದಾಯಿ ಕೊಡುವ ಸಂಕಲ್ಪವನ್ನು ಮಾಡಿದ್ದೀರಾ ಹಳೆಯ ವರ್ಷದ ಜೊತೆ ಜೊತೆ ತಾವೂ ಸಹ ಹಳೆಯದಕ್ಕೆ ವಿದಾಯಿ ಕೊಟ್ಟು ಹೊಸ ಒಲವು ಉತ್ಸಾಹದ ಸಂಕಲ್ಪಗಳನ್ನು ಪ್ರತ್ಯಕ್ಷ ರೂಪದಲ್ಲಿ ತರುತ್ತೀರಲ್ಲವೇ ಅಂದಾಗ ತಮ್ಮಲ್ಲಿ ಏನು ನವೀನತೆ ತರ್ತಿರಿ ಯೋಚನೆ ಮಾಡಿ ಯಾವ ಹೊಸ ಒಲವು ಉತ್ಸಾಹ ಅಲೆಯನ್ನು ಹರಡುತ್ತೀರಾ ಯೋಚಿಸಿದ್ದೀರಾ ಏಕೆಂದರೆ ತಾವೆಲ್ಲ ಬ್ರಾಹ್ಮಣರು ಪೂರ್ಣ ವಿಶ್ವದ ಆತ್ಮಗಳ ಪರಿವರ್ತನೆಗೆ ನಿಮಿತ್ತರಾಗಿದ್ದೀರಿ ವಿಶ್ವದ ಆತ್ಮಗಳ ಪರಿವರ್ತನೆಗೆ ನಿಮಿತ್ತರಾಗಿದ್ದೀರಿ ವಿಶ್ವದ ತಳಪಾಯ ಆಗಿದ್ದೀರಿ ಪೂರ್ವಜರಾಗಿದ್ದೀರಿ ಪೂಜ್ಯರಾಗಿದ್ದೀರಿ ಹೇಗೆ ಪ್ರಕೃತಿ ನಾಲ್ಕೂ ಕಡೆ ಕೆಲವೊಮ್ಮೆ ಬಿಸಿಲಿನ ಕೆಲವೊಮ್ಮೆ ಚಳಿಯ ಕೆಲವೊಮ್ಮೆ ವಸಂತದ ವೈಬ್ರೇಷನ್ ಹರಡಿಸ್ತದೆ ಅಂದಾಗ ಈ ವರ್ಷ ತಮ್ಮ ಶ್ರೇಷ್ಠ ವೃತ್ತಿಯ ಮುಖಾಂತರ ಯಾವ ವೈಬ್ರೇಷನ್ ಹರಡಿಸ್ತೀರಿ ಅಂದಾಗ ತಾವು ಪ್ರಕೃತಿ ಮಾಲೀಕ ಪ್ರಕೃತಿ ಜೀತರು ಯಾವ ವೈಬ್ರೇಷನ್ ಹರಡಿಸ್ತೀರಿ ಇದರಿಂದ ಆತ್ಮಗಳಿಗೆ ಸ್ವಲ್ಪ ಸಮಯದಲ್ಲಿಯೇ ಸುಖಶಾಂತಿಯ ಅನುಭವ ಆಗಲಿ ಇದಕ್ಕಾಗಿ ಬಾಪ್ತಾದ ಯಾವುದೆಲ್ಲ ಖಜಾನೆಗಳನ್ನು ಪ್ರಾಪ್ತಿ ಮಾಡಿದ್ದಾರೋ ಆ ಖಜಾನೆಗಳನ್ನು ಸಫಲ ಮಾಡಿ ಮತ್ತು ಸಫಲತಾ ಸ್ವರೂಪರಾಗಿ ಎಂದು ಸೂಚನೆ ಕೊಡ್ತಾರೆ ವಿಶೇಷವಾಗಿ ಸಮಯದ ಖಜಾನೆ ಎಂದು ವ್ಯರ್ಥವಾಗದಿರಲಿ ಒಂದು ಸೆಕೆಂಡ್ ವ್ಯರ್ಥವನ್ನೂ ಸಹ ಕಾರ್ಯದಲ್ಲಿ ಉಪಯೋಗಿಸಿರಿ ಸಮಯವನ್ನು ಸಫಲ ಮಾಡಿ ಪ್ರತಿಯೊಂದು ಶ್ವಾಸವನ್ನು ಸಫಲ ಮಾಡಿ ಪ್ರತಿ ಸಂಕಲ್ಪವನ್ನು ಸ್ವ ಸಫಲ ಮಾಡಿ ಪ್ರತಿ ಶಕ್ತಿಯನ್ನು ಸಫಲ ಮಾಡಿ ಪ್ರತಿ ಗುಣವನ್ನು ಸಫಲ ಮಾಡಿ ಸಫಲತಾ ಮೂರ್ತಿಯಾಗುವಂತೆ ಈ ವಿಶೇಷ ವರ್ಷವನ್ನು ಆಚರಿಸಿ ಏಕೆಂದರೆ ಸಫಲತೆ ನಿಮ್ಮ ಜನ್ಮ ಸಿದ್ಧ ಅಧಿಕಾರವಾಗಿದೆ ಆ ಅಧಿಕಾರವನ್ನು ನಿಮ್ಮ ಕಾರ್ಯದಲ್ಲಿ ಉಪಯೋಗಿಸಿ ಸಫಲತಾ ಮೂರ್ತಿಗಳಾಗಿ ಏಕೆಂದರೆ ಈಗಿನ ಸಫಲತೆ ನಿಮ್ಮ ಅನೇಕ ಜನ್ಮಗಳು ಜೊತೆ ಇರುವಂಥದ್ದಾಗಿದೆ ನಿಮ್ಮ ಸಮಯ ಸಫಲತೆಯ ಪ್ರಾಲಬ್ಧವನ್ನು ಪೂರ್ಣ ಅರ್ಧಕಲ್ಪ ಸಫಲತೆಯ ಫಲ ಪ್ರಾಪ್ತಿಯಾಗ್ತದೆ ಈಗಿನ ಸಮಯದ ಸಫಲತೆಯ ಪ್ರಾರಬ್ಧ ಪೂರ್ಣ ಸಮಯ ಸಮಾಪ್ತಿಯಾಗ್ತದೆ ಶ್ವಾಸವನ್ನು ಸಹ ಸಫಲ ಮಾಡೋದರಿಂದ ಭವಿಷ್ಯದಲ್ಲಿ ನೋಡಿ ನಿಮ್ಮ ಶ್ವಾಸ ಸಫಲತೆಯ ಪರಿಣಾಮವಾಗಿ ಭವಿಷ್ಯದಲ್ಲಿ ಎಲ್ಲ ಆತ್ಮಗಳು ಪೂರ್ಣ ಸಮಯ ಆರೋಗ್ಯವಾಗಿರ್ತಾರೆ ಕಾಯಿಲೆಯ ಹೆಸರೇ ಇಲ್ಲ ಡಾಕ್ಟರ್ಗಳ ಡಿಪಾರ್ಟ್ಮೆಂಟೇ ಇರೋದಿಲ್ಲ ಏಕೆಂದರೆ ಡಾಕ್ಟರುಗಳೆಲ್ಲ ಏನಾಗುತ್ತೀರಿ ರಾಜ ಆಗುತ್ತಿರಲ್ಲವೇ ವಿಶ್ವದ ಮಾಲೀಕರಾಗ್ತೀರಿ ಆದರೆ ಈ ಸಮಯ ನಿಮ್ಮ ಶ್ವಾಸವನ್ನು ಸಫಲ ಮಾಡ್ತೀರಿ ಮತ್ತು ಸರ್ವ ಆತ್ಮಗಳಿಗೆ ಸ್ವಸ್ಥರಾಗಿರುವ ಪ್ರಾಲಬ್ಧ ಪ್ರಾಪ್ತಿಯಾಗ್ತದೆ ಹಾಗೆಯೇ ಜ್ಞಾನದ ಖಜಾನೆ ಅದರ ಫಲಸ್ವರೂಪ ಸ್ವರ್ಗದಲ್ಲಿ ನಿಮ್ಮ ರಾಜ್ಯದಲ್ಲಿ ಯಾವುದೇ ಮಂತ್ರಿಯಿಂದ ಸಲಹೆ ಪಡೆಯುವ ಅವಶ್ಯಕತೆ ಇಲ್ಲ ತಾವೇ ಬುದ್ಧಿವಂತರಾಗುತ್ತೀರಿ ಅಷ್ಟೊಂದು ಬುದ್ಧಿವಂತ ಶಕ್ತಿವಂತರಾಗಿರುತ್ತೀರಿ ಶಕ್ತಿಗಳನ್ನು ಸಫಲ ಮಾಡ್ತೀರಿ ಅದರ ಪ್ರಾಲಬ್ಧವಾಗಿ ಅಲ್ಲಿ ಎಲ್ಲ ಶಕ್ತಿಗಳು ವಿಶೇಷವಾಗಿ ಧರ್ಮ ಸತ್ತ ರಾಜ್ಯ ಸತ್ತ ಎರಡೂ ಸಹ ವಿಶೇಷ ಶಕ್ತಿಗಳೇ ಶಕ್ತಿಗಳು ಅಲ್ಲಿ ಪ್ರಾಪ್ತಿಯಾಗ್ತವೆ ಗುಣಗಳ ಖಜಾನೆ ಸಫಲ ಮಾಡುತ್ತೀರೆಂದಾಗ ಅದರ ಪ್ರಾಲಬ್ಧವಾಗಿ ದೇವತಾ ಪದವಿಯ ಅರ್ಥವೇ ಆಗಿದೆ ದಿವ್ಯ ಗುಣಧಾರಿ ಮತ್ತು ಜೊತೆ ಜೊತೆಗೆ ಈಗ ಕೊನೆಯ ಜನ್ಮದಲ್ಲಿ ತಮ್ಮ ಜಡ ಮೂರ್ತಿಯ ಪೂಜೆ ಮಾಡ್ತಾರೆ ಅಂದಾಗ ಯಾವ ಮಹಿಮೆ ಹಾಡ್ತಾರೆ ಸರ್ವಗುಣ ಸಂಪನ್ನ ಅಂದಾಗ ಈ ಸಮಯ ಸಫ ಸಮಯದ ಸಫಲತೆಯ ಪ್ರಾಲಬ್ಧ ಸ್ವತಃವಾಗಿಯೇ ಪ್ರಾಪ್ತಿಯಾಗ್ತದೆ ಅದಕ್ಕಾಗಿ ಖಜಾನೆಗಳು ಸಿಕ್ಕಿದೆ ಖಜಾನೆಗಳಿಂದ ಸಂಪನ್ನರಾಗಿದ್ದೇವೆ ಆದರೆ ಸ್ವಪ್ರತಿ ಅಥವಾ ವಿಶ್ವದ ಪ್ರತಿ ಎಷ್ಟು ಸಫಲತೆ ಮಾಡಿದ್ದೇವೆ ಎಂದು ಪರಿಶೀಲಿಸಿಕೊಳ್ಳಿ ಹಳೆಯ ವರ್ಷಕ್ಕೆ ಬೀಳ್ಕೊಡುಗೆ ಕೊಡುತ್ತೀರೆಂದಾಗ ಹಳೆಯ ವರ್ಷದಲ್ಲಿ ಯಾವ ಜಮಾದ ಖಜಾನೆ ಸಫಲ ಮಾಡಿದೆವು ಎಷ್ಟು ಮಾಡಿದೆವು ಇದನ್ನು ಪರಿಶೀಲಿಸಿಕೊಳ್ಳಿ ಮತ್ತು ಬರುವಂತಹ ವರ್ಷದಲ್ಲಿ ಈ ಖಜಾನೆಗಳನ್ನು ವ್ಯರ್ಥದ ಹೊರತಾಗಿ ಸಫಲ ಮಾಡಲೇಬೇಕು ಒಂದು ಸೆಕೆಂಡೂ ಸಹ ಮತ್ತು ಯಾವುದೇ ಖಜಾನೆಯೂ ಸಹ ವ್ಯರ್ಥ ಆಗದಿರಲಿ ಮೊದಲೇ ಹೇಳಿದ್ದೇವಲ್ಲವೇ ಸಂಗಮ ಯುಗದ ಒಂದು ಸೆಕೆಂಡಿನ ಸಮಯ ಸೆಕೆಂಡ್ ಅಲ್ಲ ವರ್ಷಕ್ಕೆ ಸರಿಸಮವಾದದ್ದು ಈ ರೀತಿ ತಿಳಿಯಬೇಡಿ ಒಂದು ಸೆಕೆಂಡ್ ಒಂದು ನಿಮಿಷ ಹೋಯಿತು ಎಂದು ವ್ಯರ್ಥವಾಗಿ ಹೋಗುವುದು ಇದಕ್ಕೆ ಹುಡುಗಾಟಿಕೆ ಎಂದು ಹೇಳಲಾಗ್ತದೆ ತಮ್ಮೆಲ್ಲರ ಲಕ್ಷ್ಯವಾಗಿದೆ ನಾವು ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣರಾಗಬೇಕೆಂದು ಅಂದಾಗ ಬ್ರಹ್ಮ ತಂದೆ ಸರ್ವ ಖಜಾನೆಗಳನ್ನು ಆದಿಯಿಂದ ಅಂತಿಮ ದಿನದವರೆಗೆ ಸಫಲ ಮಾಡಿದರು ಇದರ ಪ್ರತ್ಯಕ್ಷ ಪ್ರಮಾಣ ನೋಡಿದ್ದೀರಲ್ಲವೇ ಸಂಪೂರ್ಣ ಫರಿಷ್ಠೆ ಆದರು ತಮ್ಮ ಪ್ರಿಯ ದಾದಿಯನ್ನೂ ನೋಡಿದಿರಿ ಅವರೂ ಸಹ ಸಫಲ ಮಾಡಿದರು ಮತ್ತು ಸಫಲ ಮಾಡುವ ಒಲವು ಉತ್ಸಾಹವನ್ನು ಸದಾ ಹೆಚ್ಚಿಸಿದರು ಅಂದಾಗ ಡ್ರಾಮಾನುಸಾರ ವಿಶೇಷ ವಿಶ್ವದ ಸೇವೆಯ ಅಲೌಕಿಕ ಪಾತ್ರಕ್ಕೆ ನಿಮಿತ್ತರಾದರು ಈ ವರ್ಷ ನಾಳೆಯಿಂದ ಪ್ರತಿದಿನ ಸಫಲ ಆಗಿದೆಯೋ ಅಥವಾ ವ್ಯರ್ಥವಾಗಿದೆಯೋ ಏನಾಯಿತು ಎಷ್ಟಾಯಿತು ಎಂದು ತಮ್ಮ ಚಾರ್ಟ್ ಅನ್ನಿಟ್ಟುಕೊಳ್ಳಿ ಅಮೃತ ವೇಳೆಯಿಂದಲೇ ದೃಢ ಸಂಕಲ್ಪ ಮಾಡಿ ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ ಎಂದು ಸ್ಮೃತಿ ಸ್ವರೂಪರಾಗಬೇಕು ಸಫಲತೆ ನನ್ನ ಕೊರಳಿನ ಹಾರವಾಗಿದೆ ಸಫಲತೆಯ ಸ್ವರೂಪವೇ ಸಮಾನರಾಗುವುದು ಬ್ರಹ್ಮ ತಂದೆಯ ಜೊತೆ ಪ್ರೀತಿ ಇದೆಯಲ್ಲವೇ ಅಂದಾಗ ಬ್ರಹ್ಮ ತಂದೆಗೆ ಎಲ್ಲರಿಗಿಂತ ಜಾಸ್ತಿ ಪ್ರೀತಿ ಯಾವುದರ ಜೊತೆ ಇದೆ ಗೊತ್ತಿದೆಯೇ ಯಾವುದರ ಜೊತೆ ಪ್ರೀತಿ ಇತ್ತು ಮುರಳಿಯ ಜೊತೆ ಪ್ರೀತಿ ಇತ್ತು ಕೊನೆಯ ದಿನದಲ್ಲೂ ಸಹ ಮುರಳಿಯ ಪಾಠವನ್ನು ಮಿಸ್ ಮಾಡಲಿಲ್ಲ ಬ್ರಹ್ಮತಂದೆಯ ಜೊತೆ ಯಾರಿಗೆ ಪ್ರೀತಿ ಇದೆಯೋ ಆ ಪ್ರೀತಿಯ ಮರುಪಾವತಿ ಬ್ರಹ್ಮ ತಂದೆಗೆ ಯಾವುದರ ಜೊತೆ ಪ್ರೀತಿ ಇದೆಯೋ ಅದರ ಜೊತೆ ನನ್ನ ಪ್ರೀತಿ ಸ್ವತಃವಾಗಿ ಸಹಜವಾಗಿ ಇರಬೇಕು ಸಮಾನರಾಗುವುದರಲ್ಲಿ ಇದನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು ಬ್ರಹ್ಮ ತಂದೆಯ ಇನ್ನೊಂದು ವಿಶೇಷತೆ ಏನಾಗಿದೆ ಸದಾ ಅಲರ್ಟ್ ಹುಡುಗಾಟಿಕೆ ಅಲ್ಲ ಕೊನೆಯ ದಿನದಲ್ಲೂ ಸಹ ಎಷ್ಟು ಅಲರ್ಟ್ ರೂಪದಲ್ಲಿ ತನ್ನ ಸೇವೆಯ ಪಾರ್ಟನ್ನು ಮಾಡಿದರು ಶರೀರ ಬಲಹೀನವಾಗಿದ್ದರು ಹೇಗೆ ಅಲರ್ಟ್ ಆಗಿದ್ದರು ಯಾವುದೇ ಆಧಾರವನ್ನು ತೆಗೆದುಕೊಳ್ಳಲಿಲ್ಲ ಅಲರ್ಟ್ ಮಾಡಿ ಹೋದರು ಮೂರು ಮಾತುಗಳ ಮಂತ್ರವನ್ನು ಕೊಟ್ಟು ಹೋದರು ಎಲ್ಲರಿಗೆ ನೆನಪಿದೆಯೇ ಎಷ್ಟು ಅಲರ್ಟ್ ಆಗಿರುತ್ತೀರಿ ಫಾಲೋ ಮಾಡ್ತೀರಿ ಹುಡುಗಾಟಿಕೆ ಸಮಾಪ್ತಿಯಾಗ್ತದೆ ಹುಡುಗಾಟಿಕೆಯ ವಿಶೇಷ ಮಾತುಗಳನ್ನು ಬಾಪ್ತಾದರವರು ಬಹಳ ಕೇಳುತ್ತಿರುತ್ತಾರೆ ಗೊತ್ತಿದೆಯಲ್ಲವೇ ಒಂದು ವೇಳೆ ಈ ಮೂರು ಶಬ್ದಗಳು ನಿರಾಕಾರಿ ನಿರ್ವೀಕಾರಿ ನಿರಹಂಕಾರಿ ಸದಾ ತಮ್ಮ ಮನಸ್ಸಿನಲ್ಲಿ ರಿವೈಸ್ ಹಾಗೂ ರಿಯಲೈಸೇಷನ್ ಮಾಡುತ್ತಿದ್ದರೆ ಸಹಜವಾಗಿ ಸ್ವತಃವಾಗಿ ಸಮಾನರಾಗಿ ಆಗಿಯೇ ಬಿಡ್ತೀರಿ ಅಂದಾಗ ಒಂದು ಮಾತನ್ನು ಸಫಲ ಮಾಡಿ ಸಫಲತಾ ಮೂರ್ತಿಯಾಗಿ ಇನ್ನೊಂದು ವಿಷಯ ಬಾಪ್ತಾದರವರು ಮಕ್ಕಳ ವರ್ಷದ ರಿಸಲ್ಟ್ ನೋಡಿದ್ದಾರೆ ಏನು ನೋಡಿದರು ಮಹಾದಾನಿಯಾಗಿದ್ದೀರಿ ಆದರೆ ಅಖಂಡ ಮಹಾದಾನಿ ಅಖಂಡ ಅಂಡರ್ಲೈನ್ ಮಾಡಿಕೊಳ್ಳಬೇಕು ಅಖಂಡ ಮಹಾದಾನಿ ಅಖಂಡ ಯೋಗಿ ಅಖಂಡ ನಿರ್ವಿಘ್ನ ಈಗ ಇದರ ಅವಶ್ಯಕತೆ ಇದೆ ಅಖಂಡ ಆಗಿರ್ತೀರಾ ಆಗ್ತೀರಾ ಮೊದಲನೇ ಲೈನಿನವರು ಅಖಂಡ ಆಗಬಹುದೇನು ಒಂದು ವೇಳೆ ಆಗಬಹುದು ಎಂದರೆ ಕೈ ಎತ್ತಿ ಯಾರಿಗೆ ಮಾಡಲು ಆಗುತ್ತದೆಯೋ ಅವರು ಮಾಡ್ತಿದ್ದೀರಾ ಮಧುಬನದವರು ಸಹ ಕೈ ಎತ್ತುತ್ತಿದ್ದಾರೆ ಬಾಪ್ತಾದರವರು ಮಧುಬನದವರನ್ನು ಮೊದಲು ನೋಡ್ತೇವೆ ಮಧುಬನದ ಮೇಲೆ ಪ್ರೀತಿ ಇದೆ ಶಾಂತಿವನ ಪಾಂಡವ ಭವನ ಯಾರು ದಾದಿಗೆ ಭುಜ ಆಗಿದ್ದಾರೋ ಎಲ್ಲರನ್ನೂ ಗಮನದಿಂದ ನೋಡ್ತೇವೆ ಒಂದು ವೇಳೆ ಅಖಂಡವಾಗಿದ್ದರೆ ಮನಸ್ಸಿನಿಂದ ಶಕ್ತಿಯನ್ನು ಹರಡುವುದರಲ್ಲಿ ಬ್ಯುಸಿಯಾಗಿರಿ ಮಾತಿನಿಂದ ಜ್ಞಾನದ ಸೇವೆ ಮತ್ತು ಕರ್ಮದಿಂದ ಗುಣದಾನ ಅಥವಾ ಗುಣದ ಸಹಯೋಗವನ್ನು ಕೊಡುವಂತಹ ಸೇವೆ ಮಾಡಬೇಕು ಇತ್ತೀಚಿನ ದಿನಗಳಲ್ಲಿ ಅಜ್ಞಾನಿ ಆತ್ಮರೇ ಇರಲಿ ಬ್ರಾಹ್ಮಣ ಆತ್ಮರಾಗಲಿ ಎಲ್ಲರಿಗೂ ಗುಣದಾನ ಗುಣಗಳ ಸಹಯೋಗವನ್ನು ಕೊಡುವ ಅವಶ್ಯಕತೆ ಇದೆ ಒಂದು ವೇಳೆ ಸ್ವಯಂ ಸಹಜ ಸರಳ ರೂಪದಿಂದ ಸ್ಯಾಂಪಲ್ ಆಗಿದ್ದೇ ಆದರೆ ತಾನಾಗಿಯೇ ಅನ್ಯರಿಗೆ ತಮ್ಮ ಗುಣಮೂರ್ತಿಯ ಸಹಯೋಗ ಸ್ವತಃವಾಗಿಯೇ ಸಿಗ್ತದೆ ಇತ್ತೀಚಿನ ದಿನಗಳಲ್ಲಿ ಬ್ರಾಹ್ಮಣ ಆತ್ಮರು ಸಹ ಪ್ರತ್ಯಕ್ಷ ಪ್ರಮಾಣ ರೂಪದಲ್ಲಿ ನೋಡಲು ಬಯಸ್ತಾರೆ ಕೇಳಲು ಬಯಸೋದಿಲ್ಲ ಪರಸ್ಪರ ಏನನ್ನು ಹೇಳ್ತೀರಿ ಯಾರಾಗಿದ್ದಾರೆ ಪ್ರತ್ಯಕ್ಷ ರೂಪದಲ್ಲಿ ಇವರೂ ಸಹ ಗುಣಮೂರ್ತಿಯಾಗಿ ನೋಡಲು ಬಯಸ್ತಾರೆ ಕರ್ಮದಿಂದ ವಿಶೇಷ ಗುಣದ ಸಹಯೋಗ ಗುಣಗಳ ದಾನ ನೀಡುವ ಅವಶ್ಯಕತೆ ಇದೆ ಕೇಳಲು ಯಾರೂ ಇಷ್ಟಪಡೋದಿಲ್ಲ ನೋಡಲು ಇಷ್ಟಪಡುತ್ತಾರೆ ಅಂದಾಗ ನಾನು ಜ್ಞಾನದಿಂದ ಮಾತಿನಿಂದಲೂ ಸೇವೆಯನ್ನು ಮಾಡುತ್ತಿದ್ದೇನೆಯೇ ವಿಶೇಷವಾಗಿ ಗಮನದಲ್ಲಿಡಬೇಕು ಮುಂದೆಯೂ ಸಹ ಮಾಡಲೇಬೇಕು ಬಿಡುವುದಲ್ಲ ಆದರೆ ಈಗ ಮನಸ್ಸ ಮತ್ತು ಕರ್ಮಣ ಮನಸ್ಸಿನ ಮೂಲಕ ವೈಬ್ರೇಷನ್ ಅನ್ನು ಹರಡಿ ಸಕಾಶ ಕೊಡಿ ವೈಬ್ರೇಷನ್ ಅಥವಾ ಸಕಾಶ ಕೊಡಬಹುದು ಈ ವರ್ಷ ಒಂದು ಮನಸಾಶಕ್ತಿಗಳ ವೈಬ್ರೇಷನ್ ಶಕ್ತಿಗಳ ಮೂಲಕ ಸಕಾಶ ಹಾಗೂ ಕರ್ಮದ ಮೂಲಕ ಗುಣದ ಸಹಯೋಗ ಅಥವಾ ಅಜ್ಞಾನಿ ಆತ್ಮರಿಗೆ ಗುಣದಾನ ಕೊಡಿ ಹೊಸ ವರ್ಷದಲ್ಲಿ ಉಡುಗೊರೆಯನ್ನೂ ಸಹ ಕೊಡುತ್ತೀರಲ್ಲವೇ ಅಂದಾಗ ಈ ವರ್ಷ ಸ್ವಯಂ ಗುಣ ಮೂರ್ತಿಯಾಗಿ ಗುಣಗಳ ಉಡುಗೊರೆಯನ್ನು ಕೊಡಬೇಕು ಗುಣಗಳ ಟೋಲಿಯನ್ನು ತಿನ್ನಿಸುತ್ತೀರಲ್ಲವೆ ಸಿಕ್ಕಿದಾಗ ಟೋಲಿಯನ್ನು ತಿನ್ನಿಸುತ್ತೀರಲ್ಲವೆ ಟೋಲಿ ತಿನ್ನಿಸೋದರಲ್ಲಿ ಖುಷಿಯಾಗುತ್ತೀರಲ್ಲವೇ ಜ್ಞಾನವನ್ನು ಬಿಟ್ಟು ಹೋಗಿರುವಂತಹ ಕೆಲವು ಆತ್ಮರು ಟೋಲಿಯನ್ನು ನೆನಪು ಮಾಡಿಕೊಳ್ಳುತ್ತಾರೆ ಬೇರೆ ಎಲ್ಲವನ್ನೂ ಮರೆಯುತ್ತಾರೆ ಆದರೆ ಟೋಲಿ ನೆನಪಿಗೆ ಬರುತ್ತದೆ ಅಂದಾಗ ಈ ವರ್ಷ ಯಾವ ಟೋಲಿ ಹಂಚುತ್ತೀರಿ ಗುಣಗಳ ಟೋಲಿಯನ್ನು ಹಂಚಿರಿ ಗುಣಗಳ ಪಿಕ್ನಿಕ್ ಮಾಡಿ ಏಕೆಂದರೆ ತಂದೆಯ ಸಮಾನ ಸಮಯದ ಸಮೀಪತೆಯ ಪ್ರಮಾಣ ಮತ್ತು ದಾದೆಯವರ ಸೂಚನೆಯ ಪ್ರಮಾಣ ಸಮಯದ ಸಂಪನ್ನತೆ ಅಚಾನಕ್ ಯಾವಾಗಲಾದರೂ ಸಹ ಆಗಲು ಸಾಧ್ಯತೆ ಇದೆ ಅದರಿಂದ ತಂದೆಯ ಸಮಾನರಾಗಬೇಕು ಅಥವಾ ದಾದೀಜಿಯವರ ಪ್ರೀತಿಗೆ ಮರುಪಾವತಿಯನ್ನು ನೀಡಲು ಯಾವ ಅವಶ್ಯಕತೆ ಇದೆ ಮನಸ್ಸಿನ ಮತ್ತು ಕರ್ಮದ ಮೂಲಕ ಸಹಯೋಗಿ ಆಗುವಂಥದ್ದು ಯಾರು ಹೇಗೆ ಇರಲಿ ಇವರು ಆದರೆ ನಾನಾಗ್ತೇನೆ ಎಂದು ಈ ರೀತಿ ಯೋಚಿಸಬೇಡಿ ನಂಬರ್ ಒನ್ ಆಗಬೇಕೆಂದರೆ ಇವರು ಆದರೆ ನಾನಾಗ್ತೇನೆ ಎಂದರೆ ಯಾರು ಮಾಡುತ್ತಾರೋ ಅವರು ಮೊದಲನೇ ನಂಬರಿನಲ್ಲಿ ಹೋಗ್ತಾರೆ ನಿಮ್ಮದು ಎರಡನೇ ನಂಬರ್ ಆಗ್ತದೆ ನೀವು ಎರಡನೇ ನಂಬರಿನವರು ಆಗಲು ಬಯಸುತ್ತೀರೇನು ಅಥವಾ ಮೊದಲನೇ ನಂಬರಿನವರಾಗಲು ಬಯಸುತ್ತೀರೋ ಒಂದು ವೇಳೆ ಯಾರಿಗಾದರೂ ನೀವು ಎರಡನೇ ನಂಬರನ್ನು ತೆಗೆದುಕೊಳ್ಳಿ ಎಂದರೆ ತೆಗೆದುಕೊಳ್ತೀರಾ ಎಲ್ಲರೂ ಮೊದಲನೇ ನಂಬರ್ ತೆಗೆದುಕೊಳ್ಳಬೇಕು ಎಂದು ಹೇಳ್ತಾರೆ ಮೊದಲನೇ ನಂಬರಿನವರಾಗಬೇಕು ಅನ್ಯರನ್ನು ಏಕೆ ನಿಮಿತ್ತರನ್ನಾಗಿ ಮಾಡ್ತೀರಿ ತಮ್ಮನ್ನು ನಿಮಿತ್ತರನ್ನಾಗಿ ಮಾಡಿಕೊಳ್ಳಿ ಬ್ರಹ್ಮ ತಂದೆಯವರು ಏನು ಹೇಳಿದರು ಪ್ರತಿಯೊಂದು ಮಾತಿನಲ್ಲಿ ತಾವು ನಿಮಿತ್ತರಾಗಿ ನಿಮಿತ್ತರನ್ನಾಗಿ ಮಾಡಿದರು ಹೇ ಅರ್ಜುನ ನಾನೇ ಆ ಅರ್ಜುನ ಎಂದು ಪಾತ್ರ ಮಾಡಿದರು ನಾನೇ ನಿಮಿತ್ತನಾಗಬೇಕು ನಾನೇ ಮಾಡಬೇಕು ಅನ್ಯರೂ ಮಾಡ್ತಾರೆ ನನ್ನನ್ನು ನೋಡಿ ಅನ್ಯರು ಮಾಡ್ತಾರೆ ಅನ್ಯರನ್ನು ನೋಡಿ ನಾನು ಮಾಡುವುದಲ್ಲ ನನ್ನನ್ನು ನೋಡಿ ಅನ್ಯರು ಮಾಡಲಿ ಇದು ಬ್ರಹ್ಮಾ ತಂದೆಯ ಮೊದಲನೇ ಪಾಠವಾಗಿದೆ ಏನು ಮಾಡಬೇಕೆಂದು ಕೇಳಿದೀರಾ ಸಫಲತಾ ಮೂರ್ತಿ ಸಫಲತಾ ಮೂರ್ತಿ ಅಖಂಡದಾನಿಗಳಾಗಿ ಆಗ ಮಾಯೆಗೆ ನಿಮ್ಮ ಬಳಿ ಬರಲು ಧೈರ್ಯ ಇರೋದಿಲ್ಲ ಯಾವಾಗ ಅಖಂಡ ಮಹಾದಾನಿಗಳಾಗಿರುತ್ತೀರಿ ನಿರಂತರ ಸೇವಾಧಾರಿಯಾಗಿರುತ್ತೀರಿ ಬ್ಯುಸಿಯಾಗಿರ್ತೀರಿ ಮನಸ್ಸು ಬುದ್ಧಿ ಸೇವಾಧಾರಿಯಾಗಿದ್ದಾಗ ಮಾಯೆ ಎಲ್ಲಿ ಬರ್ತದೆ ಅಂದಾಗ ಈ ವರ್ಷ ಏನಾಗಬೇಕಾಗಿದೆ ಎಲ್ಲರ ಹೃದಯದಿಂದ ಒಂದೇ ಧ್ವನಿ ಬರಬೇಕು ಅದನ್ನು ಬಾಪ್ತಾದ ಬಯಸ್ತಾರೆ ಅದು ಯಾವ ಧ್ವನಿ ನೋ ಪ್ರಾಬ್ಲಮ್ ಕಂಪ್ಲೀಟ್ ಪ್ರಾಬ್ಲಮ್ ಅಲ್ಲ ಆದರೆ ಸಂಪೂರ್ಣರಾಗಲೇಬೇಕು ದೃಢ ನಿಶ್ಚಯ ಬುದ್ಧಿ ವಿಜಯ ಮಾಲೆಯಲ್ಲಿ ಹತ್ತಿರ ಮಣಿಯಾಗಲೇಬೇಕು ಸರಿಯಲ್ಲವೇ ಆಗಬೇಕಲ್ಲವೇ ಮಧುಬನದವರು ಆಗ್ತಿರ ನೋ ಕಂಪ್ಲೇಂಟ್ ಸಾಹಸವನ್ನಿಡುವಂಥವರು ಕೈ ಎತ್ತಿ ನೋ ಪ್ರಾಬ್ಲಮ್ ವಾ ಶುಭಾಶಯಗಳು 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 ನೋಡಿ ನಿಶ್ಚಯದ ಪ್ರತ್ಯಕ್ಷ ಪ್ರಮಾಣ ಆತ್ಮಿಕ ನಶೆ ಒಂದು ವೇಳೆ ಆತ್ಮಿಕ ನಶೆ ಇಲ್ಲವೆಂದರೆ ನಿಶ್ಚಯವೂ ಸಹ ಇಲ್ಲ ಪೂರ್ಣ ನಿಶ್ಚಯ ಇಲ್ಲ ಸ್ವಲ್ಪ ನಿಶ್ಚಯವಿದೆ ನಶೆಯನ್ನಿಟ್ಟುಕೊಳ್ಳಿ ದೊಡ್ಡ ಮಾತೇನಲ್ಲ ಎಷ್ಟು ಕಲ್ಪಗಳು ತಾವೇ ತಂದೆಯ ಸಮಾನರಾಗಿದ್ದೀರಿ ನೆನಪಿದೆಯೇ ಲೆಕ್ಕವಿಲ್ಲದಷ್ಟು ಬಾರಿ ತಂದೆಯ ಸಮಾನರಾಗಿದ್ದೀರಿ ಅಂದಾಗ ನಾವೇ ಆಗಿದ್ದೇವೆ ನಾವೇ ಆಗಿದ್ದು ಹಾಗೂ ನಾವೇ ಅನೇಕ ಬಾರಿ ಆಗ್ತೇವೆ ಎಂದು ಈ ನಶೆ ಇಟ್ಟುಕೊಳ್ಳಿ ಈ ನಶೆ ಸದಾ ಕರ್ಮದಲ್ಲಿ ಕಾಣಿಸಬೇಕು ಸಂಕಲ್ಪದಲ್ಲ ಮಾತಿನಲ್ಲಲ್ಲ ಆದರೆ ಕರ್ಮದಲ್ಲಿ ಕಾಣಿಸಬೇಕು ಕರ್ಮದ ಅರ್ಥವಾಗಿದೆ ಚಲನೆಯಲ್ಲಿ ಚಹರೆಯಲ್ಲಿ ಕಾಣಿಸಬೇಕು ಈಗ ಹೋಮ್ವರ್ಕ್ ಸಿಕ್ಕಿದೆಯೇ ಸಿಕ್ಕಿದೆಯಲ್ಲವೇ ನಂಬರ್ ವಾರಾಗಿ ಬರುತ್ತೀರೋ ಅಥವಾ ನಂಬರ್ ಒನ್ ಆಗ್ತಿರೋ ಈಗ ನೋಡುತ್ತೇವೆ ಒಳ್ಳೆಯದು ಬಾಕ್ತಾದರವರ ಬಳಿ ಕಾರ್ಡ್ ಪತ್ರ ಇಮೇಲ್ ನೆನಪು ಪ್ರೀತಿ ಕಂಪ್ಯೂಟರ್ ಮೂಲಕವೂ ಸಹ ಬಹಳ ಸಿಕ್ಕಿದೆ ಮತ್ತೆ ಬಾಕ್ತಾದ ದೂರವಿದ್ದರೂ ಹೃದಯ ಸಿಂಹಾಸನಾಧಿಕಾರಿ ಮಕ್ಕಳಿಗೆ ಪ್ರತಿಯೊಬ್ಬರಿಗೆ ಹೆಸರು ಸಹಿತವಾಗಿ ವಿಶೇಷ ನೆನಪು ಪ್ರೀತಿ ಹಾಗೂ ಹೃದಯದ ಆಶೀರ್ವಾದಗಳನ್ನು ಸಮ್ಮುಖದಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಿದ್ದಾರೆ ಬಾಪ್ತಾದರವರಿಗೆ ಗೊತ್ತಿದೆ ನೆನಪು ಪ್ರೀತಿ ಪ್ರೀತಿಯಂತೂ ಎಲ್ಲರಿಗೂ ಇರ್ತದೆ ಮತ್ತೆ ಬಾಪ್ತಾದ ಸದಾ ಅಮೃತ ವೇಳೆ ವಿಶೇಷ ಬ್ರಾಹ್ಮಣಾತ್ಮರಿಗೆ ನೆನಪು ಪ್ರೀತಿಯ ರೆಸ್ಪಾಂಡ್ ವಿಶೇಷವಾಗಿ ಮಾಡ್ತಾರೆ ಆದ್ದರಿಂದ ಕಾರ್ಡ್ಗಳು ಸಹ ಒಳ್ಳೊಳ್ಳೆಯ ಒಳ್ಳೊಳ್ಳೆಯದ್ದು ಮಾಡಿದ್ದಾರೆ ಕಾರ್ಡ್ಗಳು ಇಲ್ಲಿ ಇಡುತ್ತಾರೆ ಆದರೆ ಬಾಪ್ತಾದರವರ ಬಳಿಯಂತೂ ವತನಕ್ಕೆ ಮೊದಲು ತಲುಪಿಬಿಡುತ್ತವೆ ಒಳ್ಳೆಯದು ನಾಲ್ಕಾರು ಕಡೆಯ ಹೊಳೆಯುತ್ತಿರುವ ಆತ್ಮಾದೀಪ ಮಕ್ಕಳಿಗೆ ಸದಾ ಸಫಲ ಮಾಡುವಂತಹ ಸಫಲತಾ ಸ್ವರೂಪ ಮಕ್ಕಳಿಗೆ ಸದಾ ಅಖಂಡ ಮಹಾದಾನಿ ಅಖಂಡ ನಿರ್ವಿಘ್ನ ಅಖಂಡ ಜ್ಞಾನ ಮತ್ತು ಯೋಗಯುಕ್ತ ಸದಾ ಒಂದೇ ಸಮಯದಲ್ಲಿ ಮೂರು ಸೇವೆಗಳನ್ನು ಮಾಡುವಂತಹ ಮನಸ್ಸಿನ ವೈಬ್ರೇಷನ್ ಮೂಲಕ ವಾಯುಮಂಡಲದ ಮೂಲಕ ವಾಚ ವಾಣಿಯ ಮೂಲಕ ಹಾಗೂ ಚಲನೆ ಚಹರೆ ಕರ್ಮದ ಮೂಲಕ ಮೂರೂ ಸೇವೆಗಳು ಒಂದೇ ಸಮಯದಲ್ಲಿ ಒಟ್ಟಿಗೆ ಇರಬೇಕು ಆಗ ತಮ್ಮ ಪ್ರಭಾವ ಚೆನ್ನಾಗಿ ಹೇಳುವವರ ಮೇಲೆ ಅಲ್ಲ ಆದರೆ ಚೆನ್ನಾಗಿ ಆಗುವವರ ಮೇಲೆ ಆಗ್ತದೆ ಅಂತಹ ಅನುಭವಿ ಮೂರ್ತಿಯ ಮುಖಾಂತರ ಅನುಭವ ಮಾಡಿಸುವ ಮಕ್ಕಳಿಗೆ ಬಾಪ್ತಾದರವರು ಹೊಸ ವರ್ಷಕ್ಕೆ ಪದುಮ ಪದುಮ ಗುಣ ನೆನಪು ಪ್ರೀತಿ ಆಶೀರ್ವಾದಗಳು ಹಾಗೂ ಹೃದಯ ಸಿಂಹಾಸನಾಧಿಕಾರಿಯನ್ನಾಗಿ ಮಾಡುವಂಥವರು ಆದ್ದರಿಂದ ನಾಲ್ಕಾರು ಕಡೆಯ ಮಕ್ಕಳಿಗೆ ಯಾರು ಸಮ್ಮುಖದಲ್ಲಿದ್ದಾರೆ ದೂರದಲ್ಲಿ ಕುಳಿತಿದ್ದರೂ ಹೃದಯ ಸಿಂಹಾಸನದ ಮೇಲೆ ಇದ್ದರೆ ಎಲ್ಲರಿಗೆ ಹೆಸರು ಹಾಗೂ ವಿಶೇಷತೆಯ ಸಹಿತವಾಗಿ ನೆನಪು ಪ್ರೀತಿ ಹಾಗೂ ನಮಸ್ತೆ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ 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 ಒಳ್ಳೆಯದು ಯಾರು ಮೊದಲನೇ ಬಾರಿ ಬಂದಿದ್ದೀರಿ ಅವರು ಎದ್ದು ನಿಂತುಕೊಳ್ಳಿ ಕೈಯನ್ನಲಗಾಡಿಸಿ ನೋಡಿ ಅರ್ಧ ಕ್ಲಾಸ್ ಮೊದಲನೇ ಬಾರಿ ಬಂದಿದ್ದಾರೆ ಹಿಂದಿನವರು ಕೈಯನ್ನಲಗಾಡಿಸಿ ಟಿವಿಯಲ್ಲಿ ಕಾಣಿಸ್ತಿದೆ ಬಹಳ ಜನ ಇದ್ದಾರೆ ಒಳ್ಳೆಯದು ಮೊದಲನೇ ಬಾರಿ ಬಂದಿರುವವರಿಗೆ ಬಾಕ್ತಾದರವರ ಬಹಳ ಬಹಳ ಹೃದಯದ ಶುಭಾಶಯಗಳು ಹಾಗೂ ಹೃದಯದ ನೆನಪು ಪ್ರೀತಿಯೂ ಸಹ ಇದೆ ಈಗ ಬಂದಿದ್ದೀರಿ ಈಗ ಬಂದಿರುವವರಿಗೆ ಬಾಕ್ತಾದರವರ ವರದಾನವಿದೆ ಅಮರಭವ ವರದಾನ ಕಿರುಕುಳ ಕೊಡುವಂಥವರಿಗೂ ಗುಣಮಾಲೆಯನ್ನು ತೊಡಿಸುವಂತಹ ಇಷ್ಟ ದೇವ ಮಹಾನ್ ಆತ್ಮಭವ ಹೇಗೆ ಇತ್ತೀಚಿನ ದಿನಗಳಲ್ಲಿ ತಾವು ವಿಶೇಷ ಆತ್ಮರ ಸ್ವಾಗತ ಮಾಡುವ ಸಮಯದಲ್ಲಿ ಕೊರಳಿಗೆ ಸ್ಥೂಲ ಮಾಲೆ ಹಾಕ್ತಾರೆ ಆಗ ನೀವು ಹಾಕಿದವರ ಕೊರಳಿಗೆ ವಾಪಸ್ಸು ಆ ಮಾಲೆಯನ್ನು ಹಾಕುವಿರಿ ಅದೇ ರೀತಿ ನೀವು ಕಿರುಕುಳ ಕೊಡುವವರಿಗೂ ಸಹ ಗುಣಮಾಲೆಯನ್ನು ತೊಡಗಿದಾಗ ಅವರು ಸ್ವತಃವಾಗಿ ನಿಮಗೆ ಗುಣಮಾಲೆಯನ್ನು ವಾಪಸ್ ಮಾಡ್ತಾರೆ ಏಕೆಂದರೆ ಕಿರುಕುಳ ಕೊಡುವವರಿಗೆ ಗುಣಮಾಲೆಯನ್ನು ತೊಡಿಸುವುದು ಅರ್ಥಾತ್ ಜನ್ಮ ಜನ್ಮಾಂತರಕ್ಕಾಗಿ ಭಕ್ತರಾಗಿ ನಿಶ್ಚಿತ ಮಾಡಿಕೊಳ್ಳುವುದಾಗಿದೆ ಇಲ್ಲಿ ಕೊಡುವುದೇ ಅನೇಕ ಬಾರಿ ತೆಗೆದುಕೊಳ್ಳುವುದಾಗಿದೆ ಇದೇ ವಿಶೇಷತೆ ಇಷ್ಟ ದೇವ ಮಹಾನಾತ್ಮರನ್ನಾಗಿ ಮಾಡುವುದು ಸುವಾಕ್ಯ ತಮ್ಮ ಮನಸಾವೃತ್ತಿ ಸದಾ ಒಳ್ಳೆಯ ಶಕ್ತಿಶಾಲಿಯನ್ನಾಗಿ ಮಾಡಿಕೊಂಡಾಗ ಕೆಟ್ಟಿರುವುದು ಸಹ ಒಳ್ಳೆಯದಾಗಿ ಬಿಡುತ್ತದೆ ಅವ್ಯಕ್ತ ಸೂಚನೆ ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ ಎಷ್ಟೇ ಕಾರ್ಯಗಳ ನಾಲ್ಕಾರು ಕಡೆ ಸೆಳೆತವಿರಲಿ ಬುದ್ಧಿ ಸೇವೆಯ ಕಾರ್ಯದಲ್ಲಿ ಅತಿ ಬ್ಯುಸಿಯಾಗಿರಲಿ ಇಂತಹ ಸಮಯದಲ್ಲಿ ಅಶರೀರಿಯಾಗುವ ಅಭ್ಯಾಸ ಮಾಡಿ ನೋಡಿ ಎಂದೂ ಸಹ ಯಥಾರ್ಥ ಸೇವೆಯ ಬಂಧನ ಇರುವುದಿಲ್ಲ ಏಕೆಂದರೆ ಯೋಗ ಯುಕ್ತ ಯುಕ್ತಿಯುಕ್ತ ಸೇವಾಧಾರಿ ಸದಾ ಸೇವೆ ಮಾಡುತ್ತಲೂ ಸಹ ಉಪರಾಮ ಆಗಿರ್ತಾರೆ ಹೀಗೆಲ್ಲ ಸೇವೆ ಬಹಳ ಇದೆ ಆದ್ದರಿಂದ ಅಶರೀರಿಯಾಗಲು ಆಗುವುದಿಲ್ಲ ನೆನಪಿಟ್ಟುಕೊಳ್ಳಿ ನನ್ನ ಸೇವೆಯೆಲ್ಲ ಬಾಬಾರವರು ಕೊಟ್ಟಿದ್ದಾರೆ ಎಂದರೆ ನಿರ್ಬಂಧನರಾಗುವಿರಿ ಒಳ್ಳೆಯದು ಓಂ ಶಾಂತಿ